Hi everyone, welcome to my YouTube channel. Dosa ಮಾಡೋದಕ್ಕೆ ಎರಡು ಕಪ್ ಅಕ್ಕಿ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ಎರಡು ಸ್ಪೂನ್ ಕಡಲೆಬೇಳೆನ ಹಾಕ್ಕೋತಿದ್ದೀನಿ. ನಂತರ ಎರಡು ಸ್ಪೂನ್ ಮೆಂತೆನ ಹಾಕ್ಕೊಳ್ಳಿ. ನಾವು ಯಾವ ಕಪ್ಪಲ್ಲಿ ಅಕ್ಕಿ ತೊಗೊಂಡಿರ್ತೀವೋ ಅದರಲ್ಲಿ ಹಾಫ್ ಕಪ್ ನಾವು ಉದ್ದಿನಬೇಳೆ ತೊಗೋಬೇಕು. ಉದ್ದಿನಬೇಳೆನ ಹಾಕ್ಕೊಳ್ಳಿ. ನಂತರ ಒಂದು ಇಡಿಯಷ್ಟು ಅವಲಕ್ಕಿನ ತೊಗೊಂಡು ಹಾಕ್ಕೋತಿದ್ದೀನಿ. ಚೆನ್ನಾಗಿ ತೊಳೆದು ನೀರು ಹಾಕಿ ಫೈವ್ ಟು ಸಿಕ್ಸ್ ಅವರ್ಸ್ ಬಿಡಿ. ನಂತರ ಮಿಕ್ಸಿ ಮಾಡ್ಕೊಳ್ಳಿ. ತೀರ ತೆಳ್ಳಗೂ ಹಾಕಬಾರ್ದು ಹಿಟ್ಟು, ಮೀಡಿಯಮ್ ತೆಳುವಾಗಿ ಮಾಡ್ಕೊಳ್ಳಿ ಹಿಟ್ಟು. ಅವಲಕ್ಕಿ ಆಪ್ಷನಲ್, ಅದ್ರ ಬದಲು ನೀವು ಬೇಕಿದ್ದರೆ ಅನ್ನ ಬೇಕಿದ್ದರೂ ಹಾಕ್ಬೋದು. ತುಂಬ ಸ್ಮೂತಾಗಿ ಬರುತ್ತೆ. ಕಡಲೆಬೇಳೆ ಹಾಕೋದ್ರಿಂದ ಜಾಸ್ತಿ ಕ್ರಿಸ್ಪ್ ಆಗುತ್ತೆ. ಮಾರ್ನಿಂಗ್ ನೋಡ್ತಾ ಇದ್ದೀರಲ್ಲ ಹೇಗೆ ಹಿಟ್ಟು ಉಬ್ಬಿ ಬಂದಿದೆ ಅಂತ, ಚೆನ್ನಾಗಿ ಬಂದಿದೆ. ಇದಕ್ಕೆ ಈಗ ಹಾಫ್ ಟೇಬಲ್ ಸ್ಪೂನ್ ಉಪ್ಪು ಮತ್ತು ಸೋಡಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಬೇಕಿದ್ದರೂ ಹಾಕ್ಕೊಳ್ಳಿ. ಈಗ ದೋಸೆ ಹಿಟ್ಟು ರೆಡಿ ಇದೆ. ದೋಸೆ ತವ ಕಾದಿದೆ. ಈಗ ಸ್ವಲ್ಪ ನೀರು ಹಾಕಿ ನೋಡ್ಕೊಳ್ಳಿ ಕಾದಿದೆಯೋ ಇಲ್ಲ ಅಂತ. ನೆಕ್ಸ್ಟು ದೋಸೆ ಹಾಕೋಣ. ಈಗ ಎಣ್ಣೆ ಹಾಕ್ಕೊಳ್ಳಿ. ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಆಫ್ಟರ್ ಒನ್ ಮಿನಿಟ್ ಕ್ರಿಸ್ಪಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಕ್ರಿಸ್ಪಿ ಬೇಕೋ ಅಷ್ಟು ಮಾಡಿಕೊಂಡು ತೆಗೆದ್ರೆ ದೋಸೆ ready with chutney.
Like, share, subscribe my YouTube channel.